ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಿದ್ದು ಸಿಬಿಐ ಕೂತ್ಕೊಂಡ್ರಿ ನೀವು ಬಿಜೆಪಿಯವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಚರ್ಚೆ ನಮ್ಗೆ ಅವಕಾಶ ಕೊಡ್ಬೇಕು ಸಭಾಧ್ಯಕ್ಷರೇ ಜನರ ಬಗ್ಗೆ ಮಾತಾಡ್ತಾರೆ ರಾಜ್ಯದಲ್ಲಿ ಪ್ರವಾಹ ಇದೆ ಮಳೆಯಿಂದ ಬಡವರು ಸಫರ್ ಆಗ್ತಿದ್ದಾರೆ ಅವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಚರ್ಚೆ ನಮ್ಗೆ ಅವಕಾಶ ಕೊಡ್ಬೇಕು ಸಭಾಧ್ಯಕ್ಷರೇ ಇವತ್ತು ಮಾನ್ಯ ಬಿಜೆಪಿ ಸದಸ್ಯರು ಕೇಳ್ತಿದ್ದಾರೆ ಇಪ್ಪತ್ತೈದು ಕೋಟಿ ನಮ್ಮ ಪ್ರತಿ ಸದಸ್ಯರಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೊಡ ಬಾಣ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಎಲ್ ಎಗೆ ಇಪ್ಪತ್ತೈದು ಕೋಟಿ ಅನುದಾನನ ಪ್ರತಿ ಸದಸ್ಯರಿಗೆ ಕೊಟ್ಟಿದ್ದಾರೆ ಪ್ರತಿ ಸದಸ್ಯರು ಇದನ್ನ ಒಪ್ತಿರಲ್ವಾ ಸರ್ ಇಪ್ಪತ್ತೈದು ಕೋಟಿ ನಮ್ಮ ಕ್ಷೇತ್ರದ ಸದಸ್ಯರು ಕೊಟ್ಟಿದ್ದಾರೆ ಮತ್ತೆ ಇವತ್ತು ಬಡವರು ಸಫರ್ ಆಗ್ತಿದ್ದಾರೆ ಮಳೆಯಿಂದ ಮನೆಗಳು ಹಾನಿ ಆಗ್ತಿದೆ ಅದಕ್ಕೆ ಚರ್ಚೆ ಮಾಡ್ಕೊಡ್ಬೇಕು ಬಿಜೆಪಿ ಅವರು ಯಾವುದೇ ಅಜೆಂಡಾದಲ್ಲಿ ಸಭಾಧ್ಯಕ್ಷರ ನಡೆಸ್ತಾ ಇದ್ದೀರಾ ಇಲ್ಲಿಗಲೂ ಚರ್ಚೆ ಮಾಡಿ ಸದನ

ನಾಲ್ಕು ಕೋಟಿ ಕೆನರಾ ಬ್ಯಾಂಕ್ ಕಲ್ಕರೆ ಶಾಖೆ ಲೂಟಿ ಹೊಡೆದಿದ್ದು ಅವರು ದೇವರಾಜರ ಸ್ಟ್ರಕ್ ಟರ್ಮಿನಲ್ ಅಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಸ್ ಬಿ ಎಫ್ ಬ್ಯಾಂಕ್ ಹತ್ತು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು ಕೆಐಡಿಬಿಯಲ್ಲಿ ಲೂಟಿ ಹೊಡೆದಿದ್ದು ಇದೆಲ್ಲ ಬಿಜೆಪಿ ಆಗಿತ್ತು ಅವ್ರ ತಾಕತ್ತಿದ್ರೆ ಇದನ್ನು ಸಿಬಿಐ ಕೇಳಿ ಇದನ್ನು ಸಿಬಿಐ ಕೊಡೋದ ಇದನ್ನು ಸಿಬಿಐ ಕೂಡ ಕೇಳಿ ಅವ್ರ ನೀವು ಮಾತಾಡ್ತಿದ್ರೆ ಸುಮ್ಮನೆ ಏನಿಲ್ಲ ಕೋವಿಡ್ ನಲ್ಲಿ ಕಳ್ತನ ಮಾಡೋದು ನೀವು ಸಾವಿರಾರು ಜನರ ಜೀವ ಶರತ್ ಪ್ರದೀಪ್ ಪ್ರದೀಪಿಸ್ವರ್ ಕೂತ್ಕಲ್ಲಿ ಮಳೆಗಾಲದಲ್ಲಿ ಪ್ರದೀಪ್ ಕೂತ್ಕಲಿ ಇವತ್ತು ಪ್ರದೀಪ್ ಬಚ್ಚಗೌಡೇಶ್ವರ್ ಕೂದಲ್ಲಿ ಮಳೆಗಾಲ ಮಳೆ ಆಗಿ ನೀವು ಇವತ್ತು ಕರಾವಳಿ ಪ್ರದೇಶ ಕೂತ್ಕಲಿ ಅವ್ರಿ ಮಳೆನಾಡಿನ ಪ್ರದೇಶ

கட பிரதம கூரத் பவார் மாதாடா இவரு பிரதி பிஸுவின் கைய கம்பிணு கொடி வந்து கூதுகோ ಪದಿಗೆ ಮೇ ಪ್ರದೀಪ್ ಇಷ್ಟರ್ ಕುತ್ಕಲೇ ಪ್ರದೀಪ್ ಪ್ರದೀಪ್ ಕುತ್ಕಲೇ ಅಲ್ಲಿ ಶರ್ತ್ ಮಾತಾಡ್ತಿದ್ದಾರೆ ಪ್ರದೀಪ್ ಕುತ್ಕಲೇ ಮನೆ ಫದೀಪ್ ಇಷ್ಟರ್ ಕುತ್ಕಲೇ ಅಲ್ಲಿ ಶರ್ತ್ ಪಂಚಬರ್ ಮಳೆಗಳ ಬಗ್ಗೆ ಮಾತಾಡ್ತಾರೆ ನೀವು ಬೇರೆ ಚೇಂಜ್ ಮಾತಾಡ್ತಿದ್ದೀರಾ ಸನ್ಮಾನ್ಯ ಫದೀಪ್ ಇಷ್ಟರ್ ಕುತ್ಕಲೇ ಅವರು ಏನು ಮಾತಾಡ್ತೀನಿ ನೀವು ಏನೇಕಿ ನಿಮಗೆ ಕಳ್ಳೆ ಪ್ರತಿಪೀಶವ ಯೇನ್ ಮಾತಾಡ್ತೀರಿ ಸಂವರ್ಣ ಯೇನಿದು ಯೇನ್ ಮಾತಾಡ್ತೀರಿ ಸಂವರ್ಣ ಹೈ ದೈ ಸಬಾತ್ ಅಕ್ಷೇ ಯೇನ ಇವತ್ತು ಕರಾನ ಪ್ರದೇಶದಲ್ಲಿ ಯೇನಿದು ಮಣ್ಣಾ ಪ್ರದೇಶದಲ್ಲಿ ರಾಜಕೀಯ ಯೇನ

ಇವತ್ತು ಸಾರ್ವಜನಿಕರ ಅನುಕೂಲಕ್ಕೆ ಬರಬೇಕಾದ್ದು ಇವತ್ತು ಪ್ರಜೆಗಳಿಗೆ ನಾವು ರಸ್ತೆ ಸಂಪರ್ಕ ಯಾವ ರೀತಿಯಾಗಿ ಕಲ್ಸ್ಕೊಡ್ಬೇಕಾಗಿದೆ ಇವತ್ತು ರೈತರಿಗೆ ನಾವೇನು ಅನುಕೂಲ ಮಾಡಬೇಕಾಗಿದೆ ಇವತ್ತು ಪಶುಗಳಿಗೆ ಆಹಾರ ನಾವು ಯಾವ ರೀತಿಯಾಗಿ ವಿತರಣೆ ಮಾಡಬೇಕಾಗಿದೆ ಈ ಯಾವೊಂದು ವಿಷಯದ ಬಗ್ಗೆ ಕೂಡ ಬಿ ಜೆ ಅವರು ಕಾಳಜಿನ ಇಟ್ಕೊಳ್ಳದೆ ಜನಕ್ಕೆ ಜಾನುವಾರುಗಳಿಗೆ ಯಾವ ರೀತಿಯಾದಂತ ನಾವು ಪರಿಹಾರವನ್ನು ಕೊಡಬೇಕು ಅಂತೇಳಿ ಇವತ್ತು ಕಾಳಜಿ ಇವತ್ತು ಉತ್ಸವ ನೈತಿಕತೆಯನ್ನು ಅಧ್ಯಕ್ಷ ಇದು ಸದರಿಕ್ಕೆ ಬೆಲೆ ಇಲ್ಲ ಇವತ್ತಿನ ವಿಷಯ ಏನಾಗಿದೆ ಇವತ್ತು ಸಭೆ ಸದಸ್ಯರ ಒಬ್ಬ ಸದಸ್ಯರ ಮತವಾಗಿ ನಾವು ಏನು ಮಾಡ್ಲಿ ಪ್ರದೀಪ್ ಇ ಸರ್ ಹಾನಿ ಕಂಟ್ರೋಲ್ ಇಲ್ಲ ಕಂಟ್ರೋಲ್ ಸುಮ್ಮನೆ ನಿಮ್ಮ ನಿಯಂತ್ರಣ ಇಡ್ಕೋಳ್ಳಿ ಏನು ಮಾತಾಡ್ತಿದೀನಿ ನೀವು ಬರಿ ಮಲ್ಲಾ ಪ್ರದೇಶ ಒಂದೇ ಅಲ್ಲ ಈ ವರ್ಷ ಮಳೆ ಇಲ್ಲ ಬೈಲ್ ಸಿಮೆ ಕೋಲಾ ನಾಗ ಚಿಕ್ಕಪುರ ಎಲ್ಲ ಹಾನಿಯ ಕಾಂಗ್ರೆಸ್ ಮಾನವ ಹಾನಿಯಾಗಿ ಇವತ್ತು ಜನ ಕೂಡ ಪ್ರಜೆಗಳ ಬಗ್ಗೆ ಚರ್ಚೆ ಮಾಡಂತ ಕಾಳಜಿ ಕಾಣ್ತಾ ಇಲ್ಲ ಇವತ್ತು ಮನೆಗಳಲ್ಲಿ ಸ್ವಸ್ತಾವ್ಯ ಸಭಾಧ್ಯಕ್ಷರೇ ನಮ್ಮ ಭಾಗಗಳಲ್ಲಿ ಇವತ್ತು ಪೈಸಿ ಪ್ರದೇಶಗಳಲ್ಲಿ ಮಳೆ ಹೋಗಿ ಮಳೆ ತತ್ತರಿಸಿ ಹೋಗಿ ಇವತ್ತು ಆಗಿರ್ತಕ್ಕಂಥ ಹಿನ್ನೆಲೆ ಇವತ್ತು ಬಿಜೆಪಿ ಅವರು ಜೆಡಿಎಸ್ ಅವರು ಮುಂದುವರೆ ಹೋಗ್ತಾ ಇದ್ರೆ ಬಿಟ್ರೆ ಕರ್ನಾಟಕದ ಪ್ರಜೆಗಳ ಬಗ್ಗೆ ಇವತ್ತೂ ಕೂಡ ಇಟ್ಟಿಲ್ಲ ಮನೆಯಿಲ್ಲ ಸತತವಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥ ಚರ್ಚೆ ನಿಗಮ ಮಂಡಳಿ ಬಗ್ಗೆ ವಸಂತಪ್ಪ ಸಭಾಧ್ಯಕ್ಷರೇ ಎಲ್ಲ ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ಎಲ್ಲ ಚರ್ಚೆ ಮುಗಿದಿದೆ ಇವೆಲ್ಲವೂ ಕೂಡ ಮುಗಿದ ನಂತರ ಈ ಒಂದು ನಾಟಕ ಏನ್ ನಡೀತಾ ಇದೆ ಬಿಜೆಪಿ ಜೆಡಿಎಸ್ ಅವರ ನಾಟಕ ಸತತವಾಗಿ ಇವ್ರಿಗೇನಾದ್ರೂ ಕಾಳಜಿ ಇದ್ದಿದ್ರೆ ಪ್ರಜೆಗಳ ಪರವಾಗಿ ಏನಾದ್ರೂ ಇತ್ತಿದ್ರೆ ಬಂದು ಇವತ್ತು ಮಳೆ ಬಗ್ಗೆ ನೆರೆ ಬಗ್ಗೆ ಮನೆಗಳ ಬಗ್ಗೆ ಜನರ ಬಗ್ಗೆ ಜಾನುವಾರುಗಳ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ಸತತವಾಗಿ ಮಳೆ ನೀರಿಂದ ಇವತ್ತು ಮಳೆಗಳು ಮಳೆ ನೀರಿಂದ ಇವತ್ತು ಮಳೆಗಳು ಮುಚ್ಚೋಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡದೆ ಇವತ್ತು ಸದನದ ಕಾರ್ಯಕಲಾಪಗಳನ್ನ ಮೊಟ್ಟು ಕೊಡುವಂತ ಎಲ್ಲ ಪ್ರಯತ್ನ ಏನು ನಡೀತಾ ಇದೆ ಇದು ನಿಜವಾಗ್ಲೂ ಕೂಡ ಶುಲ್ಲಕವಾದಂತ ಒಂದು ನಡವಳಿಕೆ ಈ ಒಂದು ಪಕ್ಷದ ಸರ್ಕಾರದ್ದೇನ್ ನಡೀತಾ ಇದೆ ಅದನ್ನ ತೀವ್ರವಾಗಿ ಗಳಿಸಿ ಸರ್ಕಾರ ಇವತ್ತು ರಾಜ್ಯದ ಪ್ರಜೆಗಳ ಪರವಾಗಿ ಅವರ ನೆರವುಗಾಗಿ ಇವತ್ತು ಪ್ರಜೆಗಳಿಗೋಸ್ಕರ ನಮ್ಮ ಸರ್ಕಾರ ತಯಾರಾಗಿದ್ದು ಮಾಡಕ್ಕೆ ಇದ್ದಾರೆ ಮಾಡಬೇಕು ಅಂತ ಶಿವಗಂಗಾ ಶಿವಗಂಗಾ अलास्ट फास्ट बैग मुखी से निम्बा हो समस्या